मंदिर बांधण्यासाठी आपण जे सत्कार मूर्ती आहेत सुधाकर शेट्टी यांचा सत्कारसाठी आम्ही थांबलेलो आहोत. तर मी सर्वांचं सर्वप्रथम स्वागत करतो आणि पुढचा कार्यक्रम सत्कार करून आपण आपल्या पुढच्या कार्यक्रमाला सुरुवात करूया.
ಗುರುಸಾರ,
धन्यवाद.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಶಾಂತಿ ಸಾಗರ್ ಹೋಟೆಲದ ಮಾಲೀಕರು, ಅಯ್ಯಪ್ಪ ಸ್ವಾಮಿ ಪೂಜ್ಯ ಗುರುಗಳಾದ ಉದ್ಯಮಿ ಶ್ರೀ ಸುಧಾಕರ್ ಶೆಟ್ಟಿ ಇವರಿಗೆ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಅಯ್ಯಪ್ಪ ಸ್ವಾಮಿಯ ಮಂದಿರದ ಕಾರ್ಯ ಕೆಲಸ ಮತ್ತು ಕಟ್ಟಡ ನಿರ್ಮಾಣದ ಕಾರ್ಯ ಹಾಗೂ ಇವರ ಮಾಡಿದ ಸಾಧನೆಗೆ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಇಂದು ಸತ್ಕರಿಸಲಾಯಿತು. ಸಂಕೇಶ್ವರದ ಹಳೆ ಪೊಲೀಸ್ ಠಾಣೆ ಇದ್ದ ಸಿದ್ದಪ್ಪಣ್ಣ ಹೆಬ್ಬಾಳೆ ಇವರ ಮನೆ ಹಾಲ್ನಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಶ್ರೀ ಪುಷ್ಪರಾಜ್ ಮಾನೆ ಸ್ವಾಗತಿಸಿದರು. ಖ್ಯಾತ ಸೈಕಲ್ ಪಟು ರಮೇಶ್ ಪೂಜಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಕುಮಾರ್ ಗುಡ್ಸಿ, ಬಿಜೆಪಿ ಮುಖಂಡರಾದ ಶಿವಶಂಕರ್ ಡಂಗ್ ಮಾತನಾಡಿದರು. ಸುಧಾಕರ್ ಶೆಟ್ಟಿ ಮಾತನಾಡಿ ಸತ್ಕರಿಸಿದವರಿಗೆ ವಂದಿಸಿದರು. ಸಂಕೇಶ್ವರ ನಾಗರಿಕ ವೇದಿಕೆಯ ಸದಸ್ಯರು ಹಾಗೂ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
Sudhakar ಶೆಟ್ಟಿರವನ್ನ ಸನ್ಮಾನ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ, ಈಗ ನಾನು ನಾಗರಿಕ ವೇದಿಕೆ ವತಿಯಿಂದ ಸನ್ಮಾನ ಮಾಡ್ತೇನೆ ಅಂತ ಅವರಿಗೆ ಹೇಳಿದೆ. ದಯವಿಟ್ಟು ನಿಮ್ಮಲ್ಲಿ ನನ್ನ ಪ್ರಾರ್ಥನೆ, ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ, ಸುಧಾಕರ್ ಶೆಟ್ಟಿ ಅವರನ್ನು ಕರೆದು ಒಂದು ದೊಡ್ಡ ಒಂದು ಒಳ್ಳೆ ಕೆಲಸ. ಯಾಕಂದರೆ ಅಯ್ಯಪ್ಪ ಸ್ವಾಮಿಯವರ ಪಾದಾರವಿಂದಕ್ಕೆ ಹೋಯ್ತು ಈ ವಿಷಯ. ಯಾಕಂದರೆ ಅವರು ಅಷ್ಟು ಶ್ರಮ ಪಟ್ಟಿದ್ದಾರೆ. ಮಾಜಿ ನಗರಸೇವಕರು, ನಮ್ಮ ಚಿತ್ರನಟರು ಆದ ಡಾಕ್ಟರ್ ಕರಜಗಿ ಅವರು ಬಂದಿದ್ದು. ಈಗ ನೋಡಿ ಬಂದಿದ್ದು ಎಷ್ಟು ಸಂತೋಷ ಆಗುತ್ತೆ ನಮಗೆ. ಆದರೆ ಒಂದು 10 ಮಿನಿಟ್. ಮತ್ತು ಇವತ್ತು ಸುಧಾಕರ್ ಶೆಟ್ಟಿ ಅವರು ನಾವು ನಾಗರಿಕ ವೇದಿಕೆ ವತಿಯಿಂದ ಸನ್ಮಾನ ಮಾಡಿದ್ದು ಇಷ್ಟು ಸಂತೋಷ ಆಗುತ್ತಂದರೆ, ದಯವಿಟ್ಟು ಅವ್ರ ಹೋರಾಟ ಮಾಡಿದ್ದನ್ನು ನಾನು 40 ವರ್ಷದಿಂದ ನೋಡ್ತಾ ಇದ್ದೇನೆ. ಅಯ್ಯಪ್ಪ ಸ್ವಾಮಿಗೋಸ್ಕರ ಎಷ್ಟು ಶ್ರಮ ಪಡ್ತಾ ಇದ್ದಾರೆ, ಎಷ್ಟು ಜನರನ್ನು ಇವತ್ತು ಆ ಇದಕ್ಕೆ ಮಾರ್ಗಕ್ಕೆ ತಂದಿದ್ದಾರೆ, ಇದೆಲ್ಲ ಮೆಚ್ಚುವಂಥ ವಿಷಯ. ಇವತ್ತು ಭಾಳ ಖುಷಿಯಾಗಿ ಸುಧಾಕರ್ ಸರನ್ನು ನಾವು ಇಲ್ಲಿ ಕರೆಸಿ ಸನ್ಮಾನ ಮಾಡಿದ್ದೇವೆ. ಈ ಸನ್ಮಾನಕ್ಕೆ ನನ್ನ ಹಳೆ ಹುಲಿಯಾದಂಥ ಶಿವಶಂಕರ್ ಡಂಗು, ಕಿರಣ್ ಹೆಸ್ರಿ ಇವತ್ತು ನೀವು ಅಲ್ಲ, ಹಳೆ ಹುಲಿ ನಮ್ಮ ಅವರು, ಡಾಕ್ಟರ್ ಕರಜ್ಗಿ ಅವರು, ನಮ್ಮ ನಾಗರಿಕ ವೇದಿಕೆ ಅಧ್ಯಕ್ಷರಾದ ಕುಮಾರ್ ಗುಡ್ಶಿ ಅವರು, ನಮ್ಮ ಹೆಸರಾಂತ ಪೈಲ್ವಾನರಾದ ಅಪ್ಪ ಸಾಹೇಬ್ ಕರ್ದನ್ ಅವರು, ನಮ್ಮ ಇವರಂದರೆ ಇವತ್ತು ನಮ್ಮ ಜಗತ್ತೇ ಮೆಚ್ಚಬೇಕಾದ ವಿಷಯ. ಈಗ ನಾನು ನನ್ನ ವಯಸ್ಸು ನನಗಿಂತ ಒಂದು 10 ವರ್ಷ ಜಾಸ್ತಿ ಅವ್ರದ್ದು. ಆದರೂ ಅವರು ಮಾಡುವಂಥ ಒಂದು ಯೋಜನೆ, ಒಂದು ಸಹಕಾರ, ಇದೆಲ್ಲ ನಾವು ಮೆಚ್ಚಬೇಕಾದ. ಸಿದ್ದಪ್ಪಣ್ಣ ಹೆಬ್ಬಾಳೆ ಅವರಿಗೆ ನಾನು ಎಂದೆಂದೂ ಆಭಾರಿಯಾಗಿರ್ತೇನೆ ಅಂತ ಅವರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ನಮ್ಮ ಸುಭಾಷ್ ಗೌಡರು, ಎಲ್ಲ ಒಟ್ಟಾಗಿ ಇವತ್ತು ನಮ್ಮ ಸುಧಾಕರ್ ಸಾಹೇಬರ ಸನ್ಮಾನ ಭಾಳ ಒಂದು ಒಳ್ಳೆ ರೀತಿಯಿಂದ ಮಾಡಿದ್ದೇವೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
अय्यप्पा स्वामी मंदिरसाठी ते फार मोठं योगदान केलेलं आहे आणि आपल्या बेळगाव जिल्ह्यामध्ये असं कुठं पण अय्यप्पा मंदिर नाही, त्यांनी साक्षात करून घेणार आहेत. त्यांचा पाठिंबा आमच्या संकेश्वर नगरी फुल तुमच्या पाठीशी आहे. तरी त्यासने आमचे शंकरलिंग ग्रामदैवत शंकरलिंग व आमची ग्रामदेवी महालक्ष्मी त्यांच्या पाठीशी उभे राहून एवढं मोठं काम त्यांचं यशस्वी पूर्ण करू देत असे मी त्यांची इच्छा पूर्ण करून मी संकेश्वर नगरीच्या व संकेश्वर नागरिक मंचच्या वतीनं त्यांना पुन्हा शुभेच्छा देतो. त्यांना उदंड असला कामी आयुष्य लाभू दे ही जगदंबेची प्रार्थना करून माझे दोन शब्द संपवतो. जय हिंद, जय कर्नाटक.
ದಲ್ಲಿ ಸುಧಾಕರ್ ಶೆಟ್ಟಿ ಅವರ ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದಾರೆ. ರಮೇಶ್ ಪೂಜಾರಿ ಅವರು ಬಂದು ನಮಗೆ ಹೇಳಿದರು, ಹಿಂಗೆ ಹಿಂಗೆ ಸತ್ಕಾರ ಸಮಾರಂಭ ಇಟ್ಕೊಂಡೇವ ಅಂತೇಳಿ. ಅದಕ್ಕೆ ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಿ. ಸುಧಾಕರ್ ಶೆಟ್ಟಿ ಅವರು ಇಲ್ಲಿ ಬಂದಾಗಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಗುಡಿ ಸಲುವಾಗಿ ಭಾಳ ಪ್ರಯತ್ನ ಮಾಡಿದರು. ಅದ್ರ ಸಲುವಾಗಿ ನಾವು ಎಲ್ಲರೂ ಅವ್ರ ಜೋಡಿ ಸಹಕಾರ ಇರ್ತೇವೆ ಅಂತ ಹೇಳಿ ನನ್ನ
ಕಳೆದ 40-50 ವರ್ಷಗಳಿಂದ ಅತಿ ಪರಿಚಯ. ಮುಖ್ಯವಾಗಿ ಅವರು ಇಲ್ಲಿ ಬಂದಾಗ ತಕ್ಷಣ ನಮ್ಮ ಪತ್ರಿಕಾ ವೃತ್ತಿ ಸಹಿತ ಅವರು ಪ್ರದಾನ ಮಾಡಿದ್ರು. ಮೊದಲು ಒಂದರ ಹೋಟೆಲ್ದಾಗ ಅವ್ರದ್ದು ಸಣ್ಣದು ಪಟ್ಟೆ ಅಂಗಡಿ ಇತ್ತು. ಆ ಪಟ್ಟೆ ಅಂಗಡಿ ತರಂಗ ಹಾಗ ಕೆಲವೊಂದು ಪತ್ರಿಕೆ ಸಹಿತ ಮಾರಿ ವಿಧಾನ ಮಾಡ್ತಿದ್ರು. ಆ ಥರ ಅಂತ ಈ ಸಂಕೇಶ್ವರಕ್ಕೆ ಬಂದ ಬಳಿಕ ಈ ಒಂದೆರಡು ಹೋಟೆಲ್ ತೆಗೆದು ಸಹಿತ ಎಲ್ಲರಿಗೂ ಅನ್ನ ಹಾಕ ಕೆಲಸ ಮಾಡ್ತದೆ. ಪುಣ್ಯದ ಕೆಲಸ. ಅನ್ನ ಬಿಲ್ ತಗೊಲಿ ಅದು ಬೇರೆ, ಆ ಪ್ರಶ್ನೆ ಬೇರೆ. ಅದೇ ರೀತಿ ಈಗಿನ ಅಯ್ಯಪ್ಪ ಸ್ವಾಮಿ ಏನು ಇದೆ ಮಂದಿರ ಮಾಡ್ತಾ ಇರೋದು, ಅದು ದೊಡ್ಡ ಶೋಭಾ. ನಮ್ಮ ಊರಿಗೆ ಅವರೊಂದು ಕಳಸ ಇಟ್ಟಂಗೆ ಮಾಡಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸುಧಾಕರ್ ಶೆಟ್ಟಿಯವರ ಒಂದು ಭವ್ಯವಾದ ಮತ್ತು ಆನಂದಮಯವಾದಂಥ ಸತ್ಕಾರ ಈ ಒಂದು ನಮ್ಮ ಹೆಬ್ಬಾಳೆಯವರ ಮನೆಯಲ್ಲಿ ನಡೀತಾ ಇರೋದು ಬಹಳ ಸಂತೋಷ. ಇಲ್ಲಿ ಆಗಮಿಸಿದಂಥ ಎಲ್ಲ ಹಿರಿಯರು ಮತ್ತು ನನ್ನ ಆತ್ಮೀಯರಾದಂಥ ಮಿತ್ರರಾದಂಥ ಯೋಗ ಮಿತ್ರರಾದಂಥ ಸುಧಾಕರ್ ಶೆಟ್ಟಿಯವರು. ಸುಧಾಕರ್ ಶೆಟ್ಟಿಯವರು ಅಂತಂದರೆ ನೆನಪು ಬರೋದು ಅಯ್ಯಪ್ಪ ಸ್ವಾಮಿದು. ಅಯ್ಯಪ್ಪ ಸ್ವಾಮಿ ಅಂತಂದ್ರೆ ಯಾರಪ್ಪ ಸುಧಾಕರ್ ಶೆಟ್ಟಿಯವರನ್ನ ಅಂತಾರೆ. ಆದರೆ ಸಂಕೇಶ್ವರದಲ್ಲಿ ಒಂದು ಅವರದ್ದೇ ಆದಂಥ ಒಂದು ದೇವರಿಗೆ ಕೊಡುಗೆಯನ್ನು ಕೊಟ್ಟು ನಮ್ಮನ್ನು ಕೂಡ ಭಕ್ತಿಮಯವಾಗಿ ಮಾಡಿಸಿದಂಥ ಸುಧಾಕರ್ ಶೆಟ್ಟಿಯವರಿಗೆ ತಮ್ಮೆಲ್ಲರ ವತಿಯಿಂದ ಅವರಿಗೆ ಆಯುಷ್ಯ, ಆರೋಗ್ಯ ಮತ್ತು ಧನ ಸಂಪತ್ತು ಮತ್ತು ಎಲ್ಲವೂ ಪ್ರಾಪ್ತಿ ಆಗಲಿ. ಆ ಭಗವಂತ ಆ ಶಂಕರಲಿಂಗ ಮತ್ತು ಅಯ್ಯಪ್ಪ ಸ್ವಾಮಿ ಅವರಿಗೂ ಕೂಡ ಮತ್ತು ಅವರ ವತಿಯಿಂದ ನಮಗೂ ಕೂಡ ಎಲ್ಲರಿಗೂ ಲಭಿಸಲಿ ಅಂತ ಹೇಳಿ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ.
ಸುತಂ ದೇವ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಜಗತ್ತಿಗೆ ಗುರುವಾಗಿರುವಂಥ ಪರಮಾತ್ಮನಿಗೆ ನಮಸ್ಕರಿಸುತ್ತಾ, ಓಂ ಭೂತಾಧಿಪಾಯ ವಿದ್ಮಹೇ ಭವಪುತ್ರಾಯ ಧೀಮಹಿ ತನ್ನೋ ಶಾಸ್ತ್ರೋ ಪ್ರಚೋದಯಾತ್. ಸ್ವಾಮಿ ಶರಣಂ. ಅಯ್ಯಪ್ಪನಿಗೆ, ಭಗವಾನ್ ಅಯ್ಯಪ್ಪನಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಒಂದು ನಾಗರಿಕ ವೇದಿಕೆಯಲ್ಲಿ ತಾವೆಲ್ಲರೂ ಸೇರಿದ್ದೀರಿ. ತಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು, ನಮಸ್ಕಾರವನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಗೊಟ್ಟು ಈ ಒಂದು ಸನ್ಮಾನವನ್ನು ನೀವು ಸ್ವೀಕರಿಸಬೇಕು ಅಂತೇಳಿ ಒಂದು ವಾರದಿಂದ ರಮೇಶ್ ಪೂಜಾರಿ ಅವರು ಹೇಳ್ತಾ ಇದ್ದಾರೆ. ನಾನಂತ ಇದ್ದೀನಿ, ನಮ್ಮ ದೇವಸ್ಥಾನದ ಕಾರ್ಯ ಇನ್ನೂ ಮುಗ್ದಿಲ್ಲ. ಅವರಂತ ಇದ್ರು, ಹಾಗಲ್ಲ, ನೀವು ಬೇಡ ಅಂದರೆ ನಮ್ಗೆ ನೀವು ಅವಮಾನ ಮಾಡ್ದಂಗೆ ಆಗ್ತದೆ, ನಾವೇನೋ ಒಂದು ಪ್ರೀತಿಯಿಂದ ಕರಿತಾ ಇದ್ದೀವಿ, ಅದಕ್ಕೆ ನೀವು ಇಲ್ಲ ಅನ್ನಬಾರ್ದು ಅಂತಂದರು. ಈ ಮಾತಿಗೆ ಅಲ್ಲಗಳೆಯಲಿಕ್ಕೆ ಅಸಾಧ್ಯ, ಅದಕ್ಕೋಸ್ಕರ ಬಂದಿದ್ದೆ. ವಿಷಯ, ನಾವು ಎಲ್ಲ ಪ್ರಾರಂಭ ಹಂತದೊಳಗೆ ಮಾಲೆ ಹಾಕಬೇಕಾದ್ರೆ ನಮಗೂ ಸಹ ಇವೆಲ್ಲ ಗೊತ್ತಿದ್ದಿಲ್ಲ. ನಮ್ಮಲ್ಲಿ ಕುಂದಾಪುರ, ಉಡುಪಿ ಮತ್ತು ಮಂಗಳೂರು ಕಡೆ ಈ ಒಂದು ಅಯ್ಯಪ್ಪ ಸ್ವಾಮಿಯ ವ್ರತಾಚರಣೆ ಮಾಡಿ ಶಬರಿಮಲೆ ಯಾತ್ರೆ ಮಾಡುವಂಥ ಒಂದು ವಾಡಿಕೆ ಆ ಕಡೆ ಪ್ರಾರಂಭವಾಗಿದ್ದು, ನಾನು ಪ್ರಾರಂಭ ಹಂತದೊಳಗೆ ಕುಂದಾಪುರ ಮತ್ತು ಬಂಟ್ವಾಳ, ಆಮೇಲೆ ಬಂಟ್ವಾಳದ ಮುಂದೆ ವಿಟ್ಲ ಅಂತೇಳಿದೆ. ಅಲ್ಲಿ ಸತತವಾಗಿ 3 ವರ್ಷ, ಒಂದು ಪ್ರಥಮ, ದ್ವಿತೀಯ, ತೃತೀಯ ಅಂತ 3 ವರ್ಷಗಳ ಕಾಲ ಆ ಕಡೆಯಿಂದ ಮಾಲೆ ಹಾಕೊಂಡು ಬರುವುದು, ಇಲ್ಲಿ ವ್ರತಾಚರಣೆ ಮಾಡೋದು. ವ್ರತಾಚರಣೆ ಹೇಗೆ ಅಂತಂದರೆ, ಯಾವುದಾದ್ರೂ ಒಂದು ಮನೆಯೊಳಗೆ ಬಾಡಿಗೆ ಇರೋದು, ಅಲ್ಲೇ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋದು, ನಮ್ಮ ಈ ಅಯ್ಯಪ್ಪ ಸ್ವಾಮಿಯ ಬಟ್ಟೆ ಹಾಕೊಂಡಿರ್ತಿದ್ದು. ಜನ ಎಲ್ಲ ನಮ್ಮನ್ನು ನೋಡಿ ನಗಾಡ್ತಿದ್ರು. ಯಾಕೆ ನಗಾಡ್ತಿದ್ರು ಅಂದ್ರೆ, ಇದೇನಪ್ಪ ಕರಿ ಬಟ್ಟೆ ಹಾಕೊಂಡು ನೀವು ಯಾರು ಏನು ಗೊತ್ತಿರೋದಿಲ್ಲ.